ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನು ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalaxmi ಯೋಜನೆ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಏನು ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಈಗ ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಸೊ ಏನ್ ಕಾರಣಕ್ಕೆ ಹಣ ಬಂದಿಲ್ಲ, ಯಾವ ರೀತಿಯಾಗಿ ನೀವು ಹಣನ ಪಡ್ಕೋಬೇಕು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಯೂಸ್ ಆಗುವಂತಹ ಒಂದು ಮಾಹಿತಿ ಬಗ್ಗೆನೂ ಕೂಡ ತಿಳಿಸ್ತೀನಿ ಈ ವಿಡಿಯೋ ಎಂಡಲ್ಲಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. gruhalaxmi ಯೋಜನೆ ಹದಿನೈದನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲಾ ಮಹಿಳೆಯರದು ಕೂಡ ಒಂದೇ ಕ್ವಶನ್ಸು, gruhalaxmi ಯೋಜನೆ ಹದಿನೈದನೇ ಕಂತಿನ ಹಣ ನಮ್ಗೆ ಯಾಕೆ ಬಂದಿಲ್ಲ, ನಮ್ಗೆ ಯಾಕೆ ಬಂದಿಲ್ಲ ಅಂದ್ಬಿಟ್ಟು. ಕೆಲವೊಂದಷ್ಟು ಮಹಿಳೆಯರಿಗೆ gruhalaxmi ಯೋಜನೆ ಹದಿನೈದನೇ ಕಂತಿನ ಹಣ ಸಿಕ್ಕಿದೆ, ಆದ್ರೆ ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಸಿಕ್ಕಿಲ್ಲ. ಆ ಕೆಲವೊಂದಷ್ಟು ಮಹಿಳೆಯರು ಅದೇ ರೀತಿಯಾಗಿ ಈಗ ಅವರಿಗೆ ಹಣ ಬಂದಿದೆ, ನಮಗೆ ಯಾಕೆ ಹಣ ಬಂದಿಲ್ಲ ಅನ್ನುವಂತಹ ಆತಂಕದಲ್ಲೇ ಇರ್ತಾರೆ. ಏನ್ ಕಾರಣಕ್ಕೆ ನಿಮ್ಗೆ ಹಣ ಬಂದಿಲ್ಲ ಅನ್ನೋದನ್ನು ಕೂಡ ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ. ಸೊ ಈಗ ಕೆಲವೊಂದಷ್ಟು ಮಹಿಳೆಯರಿಗೆ gruhalaxmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಬಂದಿರೋದಿಲ್ಲ. ಸೊ ಈಗ ಹದಿನೈದನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ, ಹದಿನೈದನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತಂದ್ರೆ, ಸೊ ಇವಾಗ ಸರ್ಕಾರ ನಿಮ್ಗೆ ಮುಂಚೆನೆ ತಿಳಿಸಿದ್ರೆ ಒಂದು ವಾರ ಟೈಮ್ ತಗೋತೀವಿ ನಾವು ಎಲ್ರಿಗೂ ಕೂಡ ಹಣನ ವರ್ಗಾವಣೆ ಮಾಡ್ಲಿಕ್ಕೆ. ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದಾವೆ, ಸೊ ಅಷ್ಟು ಜಿಲ್ಲೆಗಳಿಗೆ ನಾವು ಹಣ ನೀಡಬೇಕು ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದರಿಂದಾಗಿ ಒಂದು ವಾರ ಈಗ ನಾವು ನಿಗದಿ ವಾರ ಮಾಡ್ಕೊಂಡಿರುವಂಥದ್ದು. ಫಸ್ಟ್ ಅಂದ್ರೆ ಹದಿನೈದು ದಿವಸ ಆದ್ರೂ ಕೂಡ ನಾವು ಹಣ ವರ್ಗಾವಣೆ ಮಾಡ್ತಾನೆ ಇರ್ತಿದ್ದೋ. ಸೊ ಒಂದ್ ತಿಂಗಳಾದ್ರೂ ಕೂಡ ಹಣ ಆಗ್ತಾನೆ ಇರ್ತಿದ್ದು. ಆದ್ರೆ ಇವಾಗ ಆ ರೀತಿಯಾಗಿ ಬೇಡ, ಒಂದು ವಾರದ ಒಳಗಡೆ ನಾವೆಲ್ರಿಗೂ ಕೂಡ ಹಣನ ವರ್ಗಾವಣೆ ಮಾಡೋಣ ಮಹಿಳೆಯರಿಗೆ ಅನ್ನುವಂತಹ ಹೊಸ ಬದಲಾವಣೆನೂ ಕೂಡ ತಗೊಂಡ್ ಬಂದಿದ್ದೀವಿ ಅಂದ್ಬಿಟ್ಟು ತಿಳಿಸಿದ್ರು. ಅದನ್ನು ಕೂಡ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಈ ರೀತಿಯಾದಂತಹ ಹೊಸದಾದ ಬದಲಾವಣೆ ಸರ್ಕಾರ ತಗೊಂಡ್ ಬಂದಿದ್ದಾರೆ ಅಂದ್ಬಿಟ್ಟು. ಸೊ ನೀವು ಕೂಡ ಇವಾಗ ನಿಮ್ಗೆ ಯಾಕೆ ಹಣ ಬಂದಿಲ್ಲ ಅಂದ್ರೆ, ಸೊ ನಿಮ್ಗಿನ್ನೂ ಅವರು ವರ್ಗಾವಣೆ ಮಾಡಿಲ್ಲ ಹಣನ. ಸೊ ನಿಮ್ಗೇನು ಪ್ರಾಬ್ಲಮ್ ಇರೋದಿಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಏನಾದರೂ ನಮ್ದು gruhalaxmi ಯೋಜನೆ ಕ್ಯಾನ್ಸಲ್ ಆಯ್ತಾ, ರೇಷನ್ ಕಾರ್ಡ್ ರದ್ದಾಯ್ತಾ, ಅಥವಾ ಏನಾದರೂ ಅಂದ್ರೆ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಕನ್ವರ್ಟ್ ಆಯ್ತಾ, ಜಿ ಎಸ್ ಟಿ ಪೇಯರ್ಸ್ ಅಂದ್ಬಿಟ್ಟು ಏನಾದರೂ ಹ್ಯಾಡ್ ಆಗಿದೆಯಾ ಏನು ಅನ್ನುವಂತಹ ಆತಂಕ ನಿಮಗೆ ಬೇಡ. ಯಾಕಂದ್ರೆ ನಿಮ್ದು ಏನೂ ಕೂಡ ಆಗಿಲ್ಲ, ಆದ್ರೂ ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ಸೊ ಸರ್ಕಾರದ ಮುಖ್ಯ ಕಾರಣನೇ ಇರುತ್ತೆ. ಯಾಕಂದ್ರೆ ಅವ್ರು ಇನ್ನೂ ಕೂಡ ನಿಮ್ಗೆ ಹಣ ಜಮಾ ಮಾಡಿರೋದಿಲ್ಲ. ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಜಮಾ ಮಾಡಿರ್ತಾರೆ, ಅಂದ್ರೆ gruhalaxmi ಯೋಜನೆ ಹದಿನೈದನೇ ಕಂತಿನ ಹಣನ ಸರ್ಕಾರ ನೀಡಿರ್ತಾರೆ, ಆದ್ರೂ ಕೂಡ ಅವ್ರಿಗೆ ಬಂದಿರೋದಿಲ್ಲ, ಅವ್ರ ಬ್ಯಾಂಕ್ ಖಾತೆಗೆ ಹಣ ಬಂದಿರೋದಿಲ್ಲ. ಏನ್ ಕಾರಣ ಅಂತ ಅಂದ್ರೆ, ಈಗ ಕೆಲವೊಂದಷ್ಟು ಜಿ ಎಸ್ ಟಿ ಪೇಯರ್ಸ್ ಅಂದ್ಬಿಟ್ಟು ಮಹಿಳೆಯರನ್ನ ಕ್ಯಾನ್ಸಲ್ ಮಾಡಿದರೆ, ಇದರ ಜೊತೆಗೆ B P L ration card ಇಂದ ಎ ಪಿ ಎಲ್ಗೆ ಹೋಗಿರೋರ್ಗೂ ಕೂಡ ಹಣ ಬರೋದಿಲ್ಲ. ಇದೆಲ್ಲ ಕೂಡ ನಿಮಗೆ ಗೊತ್ತಿರುತ್ತೆ. ಆದರೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಈ ರೀತಿಯಾದಂತಹ ಪ್ರಾಬ್ಲಮ್ ಕೂಡ ಉಂಟಾಗಿರುತ್ತೆ. ಹಣ ಸರ್ಕಾರದಿಂದ ಬರೋ ಬರ್ತಾ ಇಲ್ಲ ಅಂದರೆ ಸೊ ಇದೇ ಮುಖ್ಯ ಕಾರಣ ಆಗಿರುತ್ತೆ. ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಸ್ಟಾರ್ಟಿಂಗ್ ಹೇಳಿದೆ ಅಲ್ವಾ, ಸೊ ಈಗ ಏನು ಕಾರಣ ಇಲ್ಲದೆ ಇದ್ರೂ ಕೂಡ ಈಗ ಸರ್ಕಾರನೇ ಹಣ ಕೊಟ್ಟೇ ಇರೋದಿಲ್ಲ. ಅದರಿಂದಾಗಿ ಸ್ವಲ್ಪ ನೀವು ಒಂದು ವಾರದ ತನಕನೂ ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಈ ರೀತಿಯಾದಂತಹ ಮಹಿಳೆಯರು ಅಂದರೆ ಈಗ ನಿಮಗೆ gruhalaxmi ಯೋಜನೆ ಹದಿನೈದನೇ ಕಂತಿನ ಹಣ ಬರದೇ ಇರುವಂತಹ ಮಹಿಳೆಯರಿಗೆ ಸೊ ಒಂದು ವಾರ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಒಂದು ವಾರ ಆದ ನಂತರ ನಿಮಗೆ ಹಣ ಬಂದೇ ಬರುತ್ತೆ. ಯಾಕಂದರೆ ಒಂದೇ ದಿನದಲ್ಲಿ ಸರ್ಕಾರ ಹಣ ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಾಗಲೇ ನಾಲ್ಕೈದು ದಿವಸ ಆಗಿರ್ಬೋದೇನೋ ಅಷ್ಟೇ, ಅಂದರೆ ಹಣ ನೀಡಲಿಕ್ಕೆ ಪ್ರಾರಂಭ ಮಾಡಿ, ಓಕೆನಾ. ಇವಾಗ ನೀವು ಒಂದೇ ದಿನಕ್ಕೆ ನಮ್ಗೆ ಹಣ ಬಂದಿಲ್ಲ ಅವರಿಗೆ ಬಂದಿದೆಯಂತೆ ಅನ್ನೋವಂಥದ್ದು ನೀವು ಆತಂಕಕ್ಕೆ ದಯವಿಟ್ಟು ಒಳಗಾಗಬೇಡಿ. ಯಾಕಂದರೆ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದರೆ ಒಂದು ವಾರ ಟೈಮ್ ತಗೊಳುತ್ತೆ ಅಥವಾ ಒಂದು ಒಂದು ಎಂಟು ದಿವಸ ಒಂಬತ್ತು ದಿವಸನೂ ಕೂಡ ಆಗಬಹುದು. ಈಗ ಹೊಸದಾದಂತಹ ಬದಲಾವಣೆನೂ ಕೂಡ ತಗೊಂಡು ಬಂದಿದ್ದೀವಿ, ಅದರಿಂದಾಗಿ ಕೆಲವೊಂದಷ್ಟು ದಿನಗಳ ಟೈಮ್ ಹಿಡಿಯುತ್ತೆ. ಒಟ್ಟಾರೆ ನಿಮಗೆ ಹಣ ಬಂದ್ಬಿಡುತ್ತೆ ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದಾರೆ. ಅಂದರೆ ಜಾಸ್ತಿ ದಿನ ತಗೊಳ್ಳೋದಿಲ್ಲ, ಈಗ ಹೇಳಿದ್ನಲ್ಲ ಹದಿನೈದು ಒಂದು ತಿಂಗಳು ಈ ರೀತಿಯಾಗಿ ತಗೊಳ್ಳೋದಿಲ್ಲ. ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮಗೂ ಕೂಡ ಹಣ ಬಂದೇ ಬರುತ್ತೆ. ಸೊ ಆವಾಗ ನೀವೇ ಕಮೆಂಟ್ ಮಾಡ್ತೀರಾ ನಮಗೂ ಕೂಡ ಹಣ ಬಂದಿದೆ ಅಂದ್ಬಿಟ್ಟು. ಅದರಿಂದಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಜಿಲ್ಲೆಗೆ ಯಾವಾಗ ಹಣನ ವರ್ಗಾವಣೆ ಮಾಡ್ತಾರೋ ಸರ್ಕಾರ, ಆವಾಗ ಕೂಡ ನಿಮ್ಗೆ ಹಣ ಸಿಗೋ ಅಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalaxmi ಯೋಜನೆ ಹದಿನೈದನೇ ಕಂತಿನ ಹಣ ನಿಮಗೆ ಬಂದಿಲ್ಲ ಅಂದರೆ ನೀವು ಏನು ಮಾಡಬೇಕು? ಈಗ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೂ ಕೂಡ ಇದೇ ರೀಸನ್ ಆಗಿರುತ್ತೆ. ಸೊ ಸರ್ಕಾರನೇ ಯಾರಿಗೂ ಕೂಡ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಇನ್ನೂ ಕೂಡ ಹದಿನಾಲ್ಕನೇ ಕಂತಿನ ಹಣನೇ ವರ್ಗಾವಣೆ ಮಾಡಿಲ್ಲ. ಅದನ್ನ ಆ ಒಂದು ಮಾಹಿತಿನ ಅವರೇ ತಿಳಿಸ್ತಾ ಇದ್ದಾರೆ. ಸೊ ಅಫಿಷಿಯಲ್ ಆಗಿ ಅವರು ತಿಳಿಸ್ತಾ ಇದ್ದಾರೆ ನಾವು ಹಣ ನೀಡಿಲ್ಲ ಅಂದ್ಬಿಟ್ಟು ಈ ರೀತಿಯಾಗಿ. ಸೊ ಸರ್ಕಾರನೇ ನೀಡಿರೋದಿಲ್ಲ. ಈಗ ನೀವು ನಮ್ಗೆ ಬಂದಿಲ್ಲ ಏನಾದರೂ ಕ್ಯಾನ್ಸಲ್ ಆಯ್ತಾ ಅನ್ನೋಂಥ ಆತಂಕ ನಿಮಗೆ ಬೇಡ, ಯಾಕಂದ್ರೆ ಸರ್ಕಾರದವರೇ ನಿಮಗೆ ಹಣ ನೀಡಿರೋದಿಲ್ಲ, ಓಕೆನಾ. ಇದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಇದರ ಜೊತೆಗೆ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ಮಾಹಿತಿ ತಿಳಿಸ್ತೀನಿ, ಎಲ್ರಿಗೂ ಕೂಡ ಯೂಸ್ ಆಗುವಂಥದ್ದು ಅಂದ್ಬಿಟ್ಟು ತಿಳಿಸಿದ್ದೆ. ಸೊ ಏನಪ್ಪಾ ಆ ಮಾಹಿತಿ ಅನ್ನೋದಾದ್ರೆ, ಈಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಆರಂಭ ಆಗಿದೆ. ಸೊ ಅರ್ಜಿನ ಯಾರ್ಯಾರು ಸಲ್ಲಿಸಬೇಕು ಅಂತ ಇದ್ರೋ ದಯವಿಟ್ಟು ಹೋಗಿ ಅರ್ಜಿನ ಸಲ್ಲಿಸಿ. ನಿಮ್ಮ ಹತ್ತಿರದ ಗ್ರಾಮವನ್ನು ಈ ರೀತಿಯಾಗಿ ಹೋಗ್ಬಿಟ್ಟು ನೀವು ಅಲ್ಲಿ ಭೇಟಿ ನೀಡಿ, ಅಲ್ಲಿ ಏನೇನು ದಾಖಲೆ ಕೇಳ್ತಾರೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಸೊ ಇದ್ರ ಬಗ್ಗೆನೂ ಕೂಡ ನನ್ನ ಚಾನಲ್ನಲ್ಲಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಲಿಂಕ್ ಕೂಡ ಇದೆ. ನೀವೇನಾದ್ರೂ ಅರ್ಜಿನ ಸಲ್ಲಿಸೋರಾಗಿದ್ರೆ ವಿಡಿಯೋನ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.